ಹಾಸನದ ಅಧಿದೇವತೆ ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವ ಮುಗ್ದಿದೆ. ಲಕ್ಷಾಂತರ ಜನ ಬಂದು ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ಹನ್ನೆರಡು ಕೋಟಿ ಅರವತ್ತ ಒಂಬತ್ತು ಲಕ್ಷ ರೂಪಾಯಿ ಆದಾಯ ಈ ಬಾರಿ ದೇವಾಲಯಕ್ಕೆ ಬಂದಿದೆ. ಆದರೆ ಉತ್ಸವ ಮುಗಿದು ಐದು ದಿನ ಕಳೆದರೂ ದೇವಾಲಯದ ಆವರಣದ ಸುತ್ತಮುತ್ತ ರಾಶಿ ರಾಶಿ ಕಸ ತುಂಬಿದ್ದು ಕೊಳೆತು ನಾರ್ತಾ ಇದೆ. ಹೀಗಿದ್ದರೂ ಯಾರೊಬ್ಬರೂ ಕೂಡ ಇತ್ತ ಗಮನ ಹರಿಸದೇ ಇರೋದು ಭಕ್ತರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಏನು ಹಾಸನಾಂಬ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ನಡೆಯಿತು. ಜಾತ್ರಾ ಮಹೋತ್ಸವ ಸುಮಾರು ಐದು ದಿನ ಆಯಿತು ಕಳೆದು. ಆದರೆ ಹೊರಗಡೆ ಆಗಲಿ ಒಳಗಡೆ ಆಗಲಿ ಸ್ವಚ್ಛತಾ ಕಾರ್ಯ ಆ, ಇನ್ನೂ ಹಾಗೇ ಇದೆ. ಯಾವ ಯಾವ ಥರ ಗ- ಬೇರೆ ಬೇರೆ ಪ- ಪ- ಪರಿಣಾಮ ರೀತಿ ಕಾಣ್ತಾ ಇದೆ. ಮಾನ್ಯ ಜಿಲ್ಲಾಡಳಿತ ಮತ್ತು ಎ ಸಿ ಅವರು ಇದರ ಬಗ್ಗೆ ಗಮನ ಹರಿಸಲೆ ಮೂಕ ಪ್ರೇಕ್ಷಕರಾಗಿ ಇದ್ದಾರೆ. ಸರಿ ಸುಮಾರು ಹನ್ನೆರಡು ಕೋಟಿ ಅರವತ್ತು ನಾಲ್ಕು ಲಕ್ಷ ಆ, ಹಣ ಸಂದಾಯಕ್ಕೆ ಮಾತ್ರ ಸೀಮಿತ ಆಯಿತು ಹೊರತು ಜಿಲ್ಲಾಡಳಿತ ಆ, ಸ್ವಚ್ಛವಾಗಿ ಇನ್ನೂ ಇಡಕ್ಕೆ ಕಾರಣ ಅವ್ರಿಗೆ ಗಮನ ಹರಿಸಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು ಇದರ ಬಗ್ಗೆ ಗಮನ ಹರಿಸಿ ಆ, ಸ್ವಚ್ಛತೆ ಮಾಡಬೇಕು, ಬರುವ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು.
ಹಾಸನಾಂಬೆ ಬಾಗಿಲು ತೆಗೆಯುವ ಮೊದಲು ಅಧಿಕಾರಿ ವರ್ಗ, ರಾಜಕಾರಣಿಗಳು ಎಲ್ಲ ಸೇರಿ ಸಭೆ ಮಾಡಿ ಈ ದೇವಸ್ಥಾನಕ್ಕೆ ಜನರು ಬರುವ ನಿರೀಕ್ಷೆ ಹಾಗೆ ಆದಾಯದ ಲೆಕ್ಕಾಚಾರವನ್ನೇ ಹಾಕ್ತಾ ಇದ್ರು. ದೇವಾಲಯದ ಬಾಗಿಲು ತೆಗೆದ ಮೇಲೆ ಅವರ ನಿರೀಕ್ಷೆಗೂ ಮೀರಿ ಭಕ್ತ ಸಮೂಹ ಬಂದು ದೇವಿಯ ದರ್ಶನ ಮಾಡಿತ್ತು. ಟಿಕೆಟ್ ಖರೀದಿ, ಲಡ್ಡು ಮಾರಾಟ, ಭಕ್ತಿಯ ಕಾಣಿಕೆ, ಹೀಗೆ ದೇವಾಲಯಕ್ಕೆ ಆದಾಯದ ಹರಿವು ಹೆಚ್ಚಾಗಿಯೇ ಬಂತು. ಎಲ್ಲ ಸೇರಿ ಒಟ್ಟು ಆದಾಯ ಸಿಕ್ಕಿದ್ದು ಹನ್ನೆರಡು ಕೋಟಿ ಅರವತ್ತ ಒಂಬತ್ತು ಲಕ್ಷದ ಎಂಬತ್ತ ಮೂರು ಸಾವಿರದ ಎಂಟುನೂರ ಎಂಟು ರೂಪಾಯಿ. ಆ ಮೂಲಕ ಹಾಸನಾಂಬೆ ಮತ್ತು ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಇತಿಹಾಸದಲ್ಲೇ ಈ ವರ್ಷ ಹೊಸ ದಾಖಲೆ ನಿರ್ಮಾಣವಾಗಿತ್ತು. ಆದರೆ ಬಾಗಿಲು ಹಾಕಿದ ನಂತರ ಕಾಣಿಕೆ ಹುಂಡಿ ಲೆಕ್ಕಾಚಾರ ಆಗುವವರೆಗೆ ದೇವಾಲಯದ ಬಗ್ಗೆ ಇದ್ದ ಆಸಕ್ತಿ ನಂತರ ಇಲ್ಲವಾಗಿದೆ. ಈಗ ದೇವಸ್ಥಾನದ ಬಗ್ಗೆ ಇಲ್ಲಿ ಕೇಳುವವರೇ ಇಲ್ಲದಂತಾಗಿದೆ. ದೇವಾಲಯದ ಮುಂದೆ ಕೊಳೆತು ನಾರುತ್ತಿರುವ ಹೂವುಗಳು, ಬಾಳೆದಿಂಡು, ಅಲಂಕಾರಿಕ ಗಿಡ, ಪ್ಲಾಸ್ಟಿಕ್ ತ್ಯಾಜ್ಯ, ಕಾಯಿ ಸಿಪ್ಪೆ, ಅಗರಬತ್ತಿ ಕವರ್ಸ್, ಹೀಗೆ ಇನ್ನೂ ಹಲವು ಬಗೆಯ ತ್ಯಾಜ್ಯಗಳು ಇಲ್ಲಿ ಕೊಳೆತು ನಾರುತ್ತಿವೆ. ಕೊಳೆತು ದುರ್ನಾತ ಬೀರುತ್ತಿರುವ ಕಸದ ರಾಶಿ, ಸರದಿ ಸಾಲಿನಲ್ಲಿ ಹಾಕಲಾಗಿರುವ ಬ್ಯಾರಿಕೇಡ್, ಉದ್ದಗಲಕ್ಕೂ ಇರುವ ಕಸ, ಇದು ಯಾರಿಗೂ ಕಾಣಿಸಲಿಲ್ವೇ? ಹಾಸನಾಂಬೆ ದೇವಸ್ಥಾನವನ್ನ ಕೇವಲ ಲಾಭದ ದೃಷ್ಟಿಯಲ್ಲಿ ನೋಡದೆ ಸ್ವಚ್ಛತೆಗೂ ಕೂಡ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಭಕ್ತರು ಆಗ್ರಹಿಸಿದ್ದಾರೆ.
PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.